ನಿಮ್ಮ ಮತ ಯಾರಿಗೆ? karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ karnataka ದ ಕಿರೀಟ, karnataka ದ ತುತ್ತ ತುದಿ Bidar lokasabha ಕ್ಷೇತ್ರ. Bidar lokasabha ಕ್ಷೇತ್ರದ ಲೆಕ್ಕಾಚಾರ ಅಂತ ಬಂದಾಗ ಬೀದರ್ನಲ್ಲಿ ಭಗವಂತ್ ಖೂಬಾ ಪ್ರಬಲ ವಿರೋಧವನ್ನ ಎದುರಿಸಿ ಕೂಡ, ಸ್ವಪಕ್ಷದವರಿಂದನೇ ತೀವ್ರ ಪ್ರತಿರೋಧವನ್ನ ಎದುರಿಸಿ ಕೂಡ ಅಭ್ಯರ್ಥಿಯಾಗಿದ್ದಾರೆ BJP ಯಿಂದ. ಇನ್ನೊಂದು ಕಡೆ ಸಾಗರ್ Khandre, ಈಶ್ವರ್ Khandre ಅವರ ಪುತ್ರ, ಇಪ್ಪತ್ತಾರು ವರ್ಷದ ಯುವಕ ಅಭ್ಯರ್ಥಿ, ಐವತ್ತಾರು ವರ್ಷದ ಭಗವಂತ್ ಖೂಬಾ. ಇನ್ನು ಭಗವಂತ್ ಖೂಬಾ ಎರಡ್ ಸಾವಿರದ ಒಂಬತ್ತರಲ್ಲಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಧರ್ಮ್ ಸಿಂಗ್ ಅವ್ರನ್ನ ಸೋಲಿಸ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈಶ್ವರ್ Khandre ಅವ್ರನ್ನೇ ಸೋಲಿಸ್ತಾರೆ. ಈಗ ಸಾಗರ್ Khandre ಅವರಿಂದರೆ ಅವ್ರ ತಂದೆಯವರು ಪರಿಸರ ಸಚಿವರಾಗಿರುವಂಥವ್ರು, ಅವ್ರನ್ನ ಸೋಲಿಸಿ ಎರಡು ಬಾರಿ ಸಂಸದರಾಗಿರುವಂಥವ್ರು. ಭಗವಂತ್ ಖೂಬಾ ಕೇಂದ್ರದಲ್ಲಿ ಸಚಿವರು ಕೂಡ ಆಗಿರುವಂಥವ್ರು, ರಾಜ್ಯ ಖಾತೆ ಸಚಿವರು. ಈ ಬಾರಿಯ ಬೀದರ್ ಪೈಪೋಟಿ ಬಹಳ ಜೋರಾಗಿದೆ. ಯಾಕೆಂದ್ರೆ ಸೀನಿಯರ್ ವರ್ಸಸ್ ಜೂನಿಯರ್, Congress ನಲ್ಲಿ ಸಚಿವರ ಮಗನನ್ನ ಕಣಕ್ಕಿಳಿಸಿದ್ದಾರೆ. ಈಶ್ವರ್ Khandre ಅವರಿಗೆ ತನ್ನ ಮಗನನ್ನ ಗೆಲ್ಲಿಸ್ಕೊಂಡು ಬರುವಂತ ಒಂದು ಹೊಣೆಗಾರಿಕೆ ಇದೆ. ಹಾಗಾದ್ರೆ ಬೀದರ್ ಬದಲಾಗುತ್ತಾ ಲೆಕ್ಕಾಚಾರ? ಇಲ್ಲಿ ಆರಂಭದಲ್ಲೊಂದಷ್ಟು ಏನು ಪ್ರತಿರೋಧ ಇತ್ತು, ಭಿನ್ನಮತ ಇತ್ತು. ರಾಜಶೇಖರ್ ಪಾಟೀಲ್ ಕೂಡ ಟಿಕೆಟ್ ಅನ್ನು ಬಯಸಿದ್ರು ಅಂತ. ಈ ಕಡೆಯಿಂದ ಭಗವಂತ್ ಖೂಬಾಗೆ ಎದುರಾದಂತ ವಿರೋಧ ನೋಡ್ಬಿಟ್ರೆ ಚೌಹಾಣ್ ಅವರಾಗ್ಲಿ, ಅಂದ್ರೆ ಔರಾದ್ ಶಾಸಕ, ಆಮೇಲೆ BJP ಯ ಬೇರೆ ಬೇರೆ ಶಾಸಕರೆಲ್ಲ ಸೇರ್ಕೊಂಡು ಯಾವುದೇ ಕಾರಣಕ್ಕೂ ಆಗೋದು ಬೇಡ, ಸ್ಥಳೀಯ ನಾಯಕರೆಲ್ಲ ಸೇರ್ಕೊಂಡು ಭಗವಂತ್ ಖೂಬಾ ಬೇಡ ಅಂದ್ರು. ಆ ಶರಣು ಸಲಗರ ಆಗ್ತಾರೆ ಬಸವ ಕಲ್ಯಾಣ ಶಾಸಕರು ಅಂತ ಆಯ್ತು. ಚಂದು ಪಾಟೀಲ್ ಅವ್ರನ್ನ ಮಾಡಬಹುದು ಅನ್ನುವಂಥದ್ದಿತ್ತು. ಆದ್ರೆ ಅದೆಲ್ಲವೂ ಕೂಡ ಬದಲಾಗಿ ಮತ್ತೊಮ್ಮೆ ಭಗವಂತ್ ಖೂಬಾ ಅವರಿಗೇನೆ ಅವಕಾಶ ಕೊಟ್ಟಿದ್ದಾರೆ. ಸದ್ಯ BJP ಅಂತೂ ನಂಬಿಕೆ ಇಟ್ಟಿದೆ, ಇವರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ, ಇವರು ಗೆದ್ದು ಬರ್ತಾರೆ ಅಂತ. ಆದ್ರೆ ಸಚಿವರ ಪುತ್ರ ಏನ್ ಮಾಡ್ತಾರೆ? ಇಲ್ಲಿ BJP ಯ ಬಹುತೇಕ ಕ್ಷೇತ್ರಗಳಲ್ಲಿ Congress ನೂರ ಮೂವತ್ತೈದು ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ದಿರೋದ್ರಿಂದ ಬಹಳಷ್ಟು ಕಡೆ Congress ನ ಐದು ಶಾಸಕರಿದ್ರೆ, ಅಂದ್ರೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಲೋಕಸಭೆಯಲ್ಲಿ ಬರೋದ್ರಿಂದ ಐದು ಆರು Congress ಇರುತ್ತೆ, ಎರಡು ಮೂರು BJP ಇರುತ್ತೆ. ಆದ್ರೆ ಇಲ್ಲಿ ಬೀದರ್ನಲ್ಲಿ ಐದು BJP ಇದೆ, ಮೂರು Congress ಇದೆ. ಈ ಒಂದು ಪೈಪೋಟಿಯಲ್ಲಿ ಗೆಲ್ಲೋದು ಯಾರು? ಈ ಬಾರಿ ಬೀದರಲ್ಲಿ ಬದಲಾವಣೆ ಇದೆಯಾ? ಇಲ್ಲಿನ ಸಮಸ್ಯೆಗಳೇನು? ನಮ್ಮ ಪ್ರಮುಖವಾದಂಥ ಕಾನ್ಸಂಟ್ರೇಷನ್ ಭಗವಂತ್ ಖೂಬಾ ಅಲ್ಲ ಅಥವಾ ಈಶ್ವರ್ Khandre ಅವರಲ್ಲ, ನಮ್ಮ ಕಾನ್ಸಂಟ್ರೇಷನ್ ಇಲ್ಲಿನ ಸಮಸ್ಯೆಗಳೇನು ಅನ್ನುವಂಥದ್ದು, ಬೀದರ್ ಜನರ ಸಮಸ್ಯೆಗಳು, ಅವರ ಆಳಲು, ಅವರ ಸಮಸ್ಯೆಯನ್ನ ನಿಮ್ಮ ಮುಂದೆ ಇಡುವಂಥ ಕೆಲಸನ ಮಾಡ್ತೀವಿ. ಆ ಮುಖಾಂತರ ನೀವು ಅರ್ಥ ಮಾಡಿಕೊಂಡು ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಬೇಕು ಅನ್ನೋದಷ್ಟೇ ನಮ್ಮ ಕಳಕಳಿ. ಹಾಗಾದ್ರೆ ಬೀದರ್ ಲೆಕ್ಕಾಚಾರ ಹೇಗಿದೆ, ಇಲ್ಲಿ ಮತದಾರರು ಎಷ್ಟಿದ್ದಾರೆ, ಹಾಗೇನೆ ಇಲ್ಲಿನ ಸಮಸ್ಯೆಗಳೇನು, ಇಲ್ಲಿನ ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರೆಲ್ಲ ಶಾಸಕರಾಗಿದ್ದಾರೆ. ಇಲ್ಲಿನ ಮತದಾರರು ಹದಿನೆಂಟು ಲಕ್ಷದ ಎಪ್ಪತ್ತೈದು ಸಾವಿರದ ನಾನೂರ ಐವತ್ತೆರಡು ಮತದಾರರಿದ್ದಾರೆ ಒಟ್ಟು. ಇದರಲ್ಲಿ ಪುರುಷರು ಒಂಬತ್ತು ಲಕ್ಷದ ಅರವತ್ತೆರಡು ಸಾವಿರದ ಎಂಟುನೂರ ಒಂಬತ್ತು ಪುರುಷ ಮತದಾರರು, ಮಹಿಳಾ ಮತದಾರರು ಒಂಬತ್ತು ಲಕ್ಷದ ಹನ್ನೆರಡು ಸಾವಿರದ ಐನೂರ ನಲವತ್ತೆರಡು. ಇನ್ನು ಇಲ್ಲಿ Congress ಇರುವಂಥದ್ದು ಆಳಂದದಲ್ಲಿ ಬಿ ಆರ್ ಪಾಟೀಲ್, ಬೀದರ್ನಲ್ಲಿ ರಹೀಂ ಖಾನ್, ಭಾಲ್ಕಿಯಲ್ಲಿ ಈಶ್ವರ್ Khandre, ಸ್ವತಃ Congress ಅಭ್ಯರ್ಥಿ ಸಾಗರ್ Khandre ಅವರ ತಂದೆ. ಈ ಮೂರು ಕ್ಷೇತ್ರಗಳಲ್ಲಿ ಮಾತ್ರ Congress ಇದೆ. ಈ ಬಾರಿ ಬೀದರ್ನಲ್ಲಿ BJP ಯ ಹವಾ ಇದೆ. ಬೀದರ್ ವಿಧಾನಸಭಾ ಕ್ಷೇತ್ರಗಳಲ್ಲಿ ಚಿಂಚೋಳಿಯಲ್ಲಿ ಅವಿನಾಶ್ ಜಾಧವ್ ಇದ್ದಾರೆ BJP ಯಿಂದ, ಬಸವ ಕಲ್ಯಾಣದಲ್ಲಿ ಶರಣು ಸಲಗರ, ಹುಮ್ನಾಬಾದ್ನಿಂದ ಸಿದ್ದು ಪಾಟೀಲ್ ವಿಧಾನಸಭೆಯಲ್ಲಿ ಬಹಳ ಸೌಂಡ್ ಮಾಡ್ತಾರೆ. ಬೀದರ್ ಸೌತ್ನಿಂದ ಶೈಲೇಂದ್ರ ಬೆಲ್ದಾಳೆ BJP ಯಿಂದ ಇದ್ದಾರೆ, ಔರಾದ್ನಿಂದ ಪ್ರಭು ಚೌಹಾನ್ ಇದ್ದಾರೆ. ಈ ಬೀದರ್ನಲ್ಲಿ ಐದು ಮೂರರ ಅಂತರ ಇದೆ. ಐದರಲ್ಲಿ BJP ಗೆದ್ದಿದ್ರೆ ಮೂರರಲ್ಲಿ Congress ಗೆದ್ದಿದೆ. ಇನ್ನು ಇಲ್ಲಿನ ಸಮಸ್ಯೆಗಳನ್ನು ನೋಡೋದಾದ್ರೆ ಇಲ್ಲಿ ನೀರಿನ ಸಮಸ್ಯೆ ನಿರಂತರ. ಇಲ್ಲಿ ಮಹಿಳೆಯರು ನೀರಿಗಾಗಿ ಹತ್ತಾರು ಕಿಲೋಮೀಟರ್ ಒಂದು ಕೊಡ ನೀರನ್ನು ಹೊತ್ತು ತರ್ತಾರೆ. ನೀರಿನ ಸಮಸ್ಯೆಗೆ ಸ್ಪಂದನೆನೇ ಇಲ್ಲ ಅನ್ನುವಂಥದ್ದು. ಹಿಂದೆ ಇದ್ದಂಥ ಔರಾದ್ನಲ್ಲೇ ಇದ್ದಂಥ ಪ್ರಭು ಚೌಹಾಣ್ ಅವರು ಒಂದಷ್ಟು ಕೆಲಸಗಳನ್ನ ಮಾಡಬೇಕಾಗಿತ್ತು, ನೀರಿಗೆ ಮಾಡಿಲ್ಲ ಅನ್ನುವಂಥದ್ದು. ಶಿಕ್ಷಣದಲ್ಲಿ ಹಿಂದುಳಿದಂಥ ಜಿಲ್ಲೆ, ಇಲ್ಲಿ ಮಾರುಕಟ್ಟೆ ಮತ್ತು ಉದ್ಯೋಗದ ಕೊರತೆ ಇದೆ. ಇಲ್ಲಿ ಬಹಳಷ್ಟು ತೊಗರಿ ಬೆಳೀತಾರೆ, ಬೇರೆ ಬೇರೆ ಬೆಳೆಗಳಿದೆ, ಆದ್ರೆ ಅದಕ್ಕೆ ಸರಿಯಾದಂಥ ಮಾರುಕಟ್ಟೆ ಇಲ್ಲ. ಇನ್ನು ಆಸ್ಪತ್ರೆಯಲ್ಲಿ ಅದು ಕೂಡ ಸರ್ಕಾರಿ ಆಸ್ಪತ್ರೆಗಳು, ಕಚೇರಿಗಳ ಅವ್ಯವಸ್ಥೆಯನ್ನು ನೋಡ್ತಾ ಇದ್ರೆ ಇಲ್ಲಿನ ಜನ ಬದುಕೋದೇ ಕಷ್ಟ ಆಗೋಗಿದೆ. ಸರ್ಕಾರಿ ಕಚೇರಿಗಳಲ್ಲಿ ಕೆಲಸಗಳಾಗೋದಿಲ್ಲ, ಎಲ್ಲದಕ್ಕೂ ಲಂಚ ಕೇಳ್ತಾರೆ. ಇನ್ನು ಜಾತಿ ಧರ್ಮಗಳು ಕೂಡ ಇಲ್ಲಿ ಇತ್ತೀಚೆಗೆ ಬಹಳಷ್ಟು ಸೂಕ್ಷ್ಮವಾದಂಥ ವಿಚಾರಗಳ ಬಗ್ಗೆ ಆಗಾಗ ವಿವಾದಗಳಾಗ್ತಾ ಇದೆ, ಜಗಳ ಹೆಚ್ಚುತ್ತಾ ಇದೆ. ಸರಿಯಾದ ರಸ್ತೆ ಇಲ್ಲ, ರೈತರ ಸಮಸ್ಯೆಗಳಂತೂ ನಿರಂತರವಾಗಿದೆ. ವಿದ್ಯುತ್ ಸರಿಯಾದ ಪೂರೈಕೆ ಇಲ್ಲ ಹೊಲಗಳಿಗೆ, ಅಥವಾ ಜನಜೀವನ ಸಾಕಷ್ಟು ಸಮಸ್ಯೆಯಲ್ಲಿ ಸಿಲುಕಿರುವಂಥದ್ದು. ಇಲ್ಲಿ ವಿದ್ಯುತ್ ಸರಿಯಾದ ಪೂರೈಕೆ ಇಲ್ಲ, ನೀರಿನ ಪೂರೈಕೆ ಇಲ್ಲ ಅನ್ನುವಂಥ ಕಾರಣಕ್ಕೆ ಹೀಗಿರುವಂತಹ ಬೀದರ್ ಬೀದರ್ ಸಮಸ್ಯೆಯಲ್ಲಿ ತೊಳಲಾಡ್ತಾ ಇದೆ ಅಂತ ಹೇಳ್ಬೋದು. ಬೀದರ್ ಬಗ್ಗೆ ಈ ಕಲ್ಯಾಣ karnataka ಭಾಗ ಅಂತ ಹೇಳಿದ್ರೆ ಗಮನ ಕೊಡೋರೇ ಇಲ್ಲ. ಇಲ್ಲಿ ಯಾರು ಕೂಡ ಪ್ರಭಾವಿಯಾದಂತ ಸಚಿವರುಗಳು ಕೂಡ ಕಡಿಮೆ. ಅಂದ್ರೆ ಈಶ್ವರ್ Khandre ಇದ್ದಾರೆ, ಸಮುದಾಯ ಇದೆ, ಆದ್ರೆ ಆ ಸಮುದಾಯಕ್ಕೆ ಸಿಗಬೇಕಾದಂತ ಏನೋ ಒಂದು ಸಚಿವ ಸ್ಥಾನ ಕೊಟ್ಟಿದ್ದಾರೆ, ಅದು ಯಾವುದೇ ರೀತಿ ಪ್ರಭಾವಿ ಖಾತೆ ಆಗಿಲ್ಲ ಅನ್ನುವಂಥದ್ದು. ಇನ್ನು ಇಲ್ಲಿ ಬಂದಂತ ನಾಯಕರು ಈ ಬೀದರ್ ಭಾಗವನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಕಲ್ಯಾಣ ಕರ್ನಾಟಕಕ್ಕೆ ಒಂದಷ್ಟು ಅನುದಾನ ಕೊಡ್ತೀವಿ ಅಂತಾರೆ, ಆ ಅನುದಾನದ ಸದ್ಬಳಕೆನೇ ಆಗೋದಿಲ್ಲ. ಇಲ್ಲಿನ ಜನ ದಿನನಿತ್ಯ ಒಂದಷ್ಟು ಸಮಸ್ಯೆಗಳಿಂದ ಪರದಾಡ್ತಾರೆ, ಆದ್ರೆ ಇವರ ಸಮಸ್ಯೆನ ಕೇಳುವಂತ ಸಂಸದರು ಶಾಸಕರು ಇಲ್ಲ ಅನ್ನುವಂಥದ್ದು. ಇಲ್ಲಿ ಸಂಸದರಿಗೆ ಸಂಸದರ ನಿಧಿ ಇರುತ್ತೆ. ನಾನು ಮತ್ತೊಮ್ಮೆ ನೆನಪು ಮಾಡೋದಕ್ಕೆ ಬಯಸ್ತೀನಿ, ನೀವೇ ಹೋಗಿ ಎಂ ಪಿ ಲ್ಯಾಡ್ಸ್ ಅನ್ನುವಂಥ ಒಂದು ವೆಬ್ಸೈಟ್ನಲ್ಲಿ ನೋಡ್ಬೋದು. ನಿಮ್ಮ ಸಂಸದರು ಆ ನಿಧಿಯನ್ನ ಸದ್ಬಳಕೆ ಮಾಡ್ಕೊಂಡಿದ್ದಾರೆ. ಐದು ಕೋಟಿ ಬರುತ್ತೆ ಸರ್ ಪ್ರತಿ ವರ್ಷ.
ಸಂಸದರಿಗೆ ಐದು ಕೋಟಿ ಬರುತ್ತೆ. ತಮ್ಮ ಅಡಿಯಲ್ಲಿ ಬರುವಂತ ಎಂಟು ವಿಧ ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿ ಏನಿದೆ ಅಲ್ಲಿಗೆ ಅವರು ಅದನ್ನು ಸದ್ಬಳಕೆ ಮಾಡ್ಕೋಬಹುದು. ಆಮೇಲೆ ನಿಮ್ಮ ಸಂಸದರೇನಾದ್ರೂ ನಿಮ್ಮ ಕ್ಷೇತ್ರದ ಅಡಿಯಲ್ಲಿ, ಅವರ ಅಡಿಯಲ್ಲಿ ಬರುವಂತ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಅಥವಾ ಪೊಲೀಸ್ ಠಾಣೆಗಳಿಗೋ ಹೋಗ್ಬೇಕು ಅಂತಿಲ್ಲ. ಅವ್ರವ್ರ ಕ್ಷೇತ್ರ ಅವ್ರವ್ರ ಕೆಲಸನ ಅವ್ರವ್ರು ಮಾಡಿದ್ರೆ ಆಯ್ತು. ಆದ್ರೆ ನಮ್ಮಲ್ಲಿ ಅವ್ರವ್ರ ಕೆಲಸ ಅವ್ರು ಮಾಡಲ್ವೇ? ಸಂಸದರಾಗ್ಲಿ, ಶಾಸಕರಾಗ್ಲಿ, ಪೊಲೀಸ್ ಅಧಿಕಾರಿಗಳಾಗ್ಲಿ, ಸರ್ಕಾರಿ ಕಚೇರಿಯಲ್ಲಿರುವಂಥ ಅಧಿಕಾರಿಗಳಾಗ್ಲಿ, ಅವ್ರವ್ರ ಕೆಲಸ ಅವ್ರು ಸರಿಯಾಗಿ ಮಾಡಿದ್ರೆ ಯಾಕೆ ಸ್ವಾಮಿ ಸೂಪರ್ವಿಷನ್ ಬೇಕು? ಆದ್ರೆ ಬೇಕಾಗತ್ತೆ. ಈಗಿರೋ ಪರಿಸ್ಥಿತಿಲಿ ಸಂಸದರಾದ್ರೂ ಹೋಗಿ ಒಂದಿನ ಸರ್ಕಾರಿ ಆಸ್ಪತ್ರೆ ತಿರುಗಾಡಿ, ಮತ್ತೊಂದಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಮತ್ತೊಂದಿನ ಏನು ನೋಂದಣಾಧಿಕಾರಿಗಳ ಕಚೇರಿಗಳಿಗೆ ಹೋಗಿ, ರಿಜಿಸ್ಟ್ರಾರ್ ಆಫೀಸ್ಗಳಿಗೆ ಸರಿಯಾಗಿ ಕೆಲಸ ಮಾಡ್ತಿದ್ದೀರೇನಪ್ಪ, ಜನರ ಕೈಲಿ ದುಡ್ಡು ಕಿತ್ತು ತಿಂತಾ ಇದ್ದೀರಾ, ಪಾಪ ಬಡ ಜನ ಹತ್ತಾರು ಇಪ್ಪತ್ತು ಐವತ್ತು ಕಿಲೋಮೀಟ್ರಿಂದ ಬಸ್ ಹತ್ಕೊಂಡ್ ಬಂದು ಇಲ್ಲಿ ಕೆಲಸ ಮಾಡಿಸ್ಕೊಳಕ್ಕೆ ದಿನ ಇಡೀ ಕಾದು ನಿಂತು ಕೊನೆ ಕೆಲಸ ಆಗದೇನೆ ಮತ್ತೆ ನಾಳೆ ಬರ್ತಾರೆ, ಒದ್ದಾಡ್ತಾರೆ. ನಾನು ಸರ್ಕಾರದ ಜನಪ್ರತಿನಿಧಿ, ಸರ್ಕಾರದಿಂದ ಬಂದಿದ್ದೀನಿ, ಸೊ ಕೆಲಸಗಳನ್ನ ಸರಿಯಾಗಿ ಮಾಡಿ ಅನ್ನುವಂಥ ಅವೇರ್ನೆಸ್ ಅನ್ನ ಕೊಟ್ರೆ ಸಂಸದರು ಕ್ಷೇತ್ರದಲ್ಲಿ ಓಡಾಟ ಮಾಡಿದ್ರೆ, ಯಾಕೆಂದ್ರೆ ಸಂಸದರಿಗೆ ಕ್ಷೇತ್ರದ ಓಡಾಟಕ್ಕೆ ಅಂತ ನಿಧಿ ಹಣ ಕೊಡ್ತಾರೆ. ಅಂದ್ರೆ ನಲ್ವತ್ತು ಸಾವಿರ ಹಣ ಇದೆ ಅದಕ್ಕೇನೆ, ದಿನಕ್ಕೆ ಎರಡು ಸಾವಿರ ಭತ್ಯೆ ಕೊಡ್ತಾರೆ ಕ್ಷೇತ್ರದಲ್ಲಿ ಸುತ್ತಾಡೋದಕ್ಕೆ ಅಂತಾನೆ. ಇವೆಲ್ಲ ಕೊಡುವಾಗ ಕೆಲಸನ ಮಾಡಿದ್ರೆ ಖಂಡಿತ ಆ ಕ್ಷೇತ್ರದ ಜನ ಸ್ವಲ್ಪ ನೆಮ್ಮದಿಯಾಗಿರ್ತಾರೆ. ಅಷ್ಟು ಮಾತ್ರ ಅಲ್ಲ, ಮುಂದಿನ ಸಾರಿ ಚುನಾವಣೆ ಬಂದಾಗ ನೀವು ಮತ ಕೇಳದಿದ್ರು ಕೂಡ ನಮ್ಮ ಸಂಸದರು ಸೂಪರಪ್ಪ, ಅವ್ರಿಗೆ ಮತ ಹಾಕಬೇಕು ಅಂತ ಬಂದು ಮತ ಹಾಕ್ತಾರೆ. ಅಂತಹ ಕ್ಷೇತ್ರಗಳು ಕೂಡ ಕೆಲವಿದಾವೆ ರಾಜ್ಯದಲ್ಲಿ. ಸೊ ಹಾಗಾಗಿ ಅಂತಹ ಸಂಸದರನ್ನ ಆಯ್ಕೆ ಮಾಡಿ, ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಿ. ಮೇ ಏಳಕ್ಕೆ ಚುನಾವಣೆ ಇದೆ. ನಿಮ್ಮ ಕ್ಷೇತ್ರಕ್ಕೆ ಸಮರ್ಥ ಸಂಸದರನ್ನ ಆಯ್ಕೆ ಮಾಡಿಕೊಳ್ಳುವಂತ ಅವಕಾಶ ನಿಮ್ಮ ಮುಂದಿದೆ. ಐದು ವರ್ಷ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ನಿಮ್ಮ ಬೆರಳ ತುದಿಯಲ್ಲಿದೆ. ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡಿ, ಮರಿದೆ ಮತದಾನ ಮಾಡಿ. ಇದು Bidar lokasabha ಕ್ಷೇತ್ರದ ನಿಮ್ಮ ಮತ ಯಾರಿಗೆ?